ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ Olympic ವಿಜೇತರಿಗೆ ನೀಡುವ ಪದಕದಲ್ಲಿ ಎಷ್ಟು ಗ್ರಾಂ ಚಿನ್ನವಿರುತ್ತದೆ, ಮೂರು ಪದಕ ತಯಾರಿಕೆಗೆ ತಗುಲುವ ಖರ್ಚೆಷ್ಟು ಎಂದು ತಿಳಿದುಕೊಳ್ಳೋಣ. ಒಲಿಂಪಿಕ್ಸ್ನಲ್ಲಿ ವಿಜೇತರಿಗೆ ನೀಡುವ gold ಮೆಡಲ್ ಎಷ್ಟು ಗ್ರಾಂ ಚಿನ್ನ ಹೊಂದಿರುತ್ತದೆ, ಚಿನ್ನ, ಬೆಳ್ಳಿ, ಕಂಚಿನ ಪದಕಗಳ ತಯಾರಿಕೆಗೆ ತಗುಲುವ ಖರ್ಚೆಷ್ಟು ಎಂಬುದನ್ನು ತಿಳಿದುಕೊಳ್ಳುವುದಕ್ಕಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಬಹು ನಿರೀಕ್ಷಿತ 2024ರ ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕೆ ದಿನಗಣನೆ ಆರಂಭಗೊಂಡಿದೆ. 33ನೇ ಆವೃತ್ತಿಯ ಒಲಿಂಪಿಕ್ಸ್ ಜುಲೈ 26ರಿಂದ ಆಗಸ್ಟ್ 11ರ ತನಕ ಫ್ರಾನ್ಸ್ನ 16 ನಗರಗಳಲ್ಲಿ ಜರುಗಲಿದೆ. ಪ್ಯಾರಿಸ್ ಮೂರನೇ ಬಾರಿಗೆ ಒಲಿಂಪಿಕ್ಸ್ಗೆ ಆತಿಥ್ಯ ವಹಿಸುತ್ತಿದೆ. ಒಲಿಂಪಿಕ್ಸ್ನಲ್ಲಿ ಗೆಲ್ಲುವ ಕ್ರೀಡಾಪಟುಗಳಿಗೆ ಮೊದಲು, ಎರಡನೇ ಹಾಗೂ ಮೂರನೇ ಸ್ಥಾನಿಗಳಿಗೆ ಮೂರು ಮಾದರಿಯಲ್ಲಿ ಪದಕಗಳನ್ನು ಹಂಚಿಕೆ ಮಾಡಲಾಗುತ್ತದೆ. ಮೂರು ಪದಕಗಳ ಕುರಿತು ಮಾಹಿತಿ ಇಲ್ಲಿದೆ. ಪ್ರಥಮ ಸ್ಥಾನ ಪಡೆದ ಕ್ರೀಡಾಪಟುವಿಗೆ ಚಿನ್ನದ ಪದಕ ಸಿಗುತ್ತದೆ. ದ್ವಿತೀಯ ಸ್ಥಾನಿಗೆ ಬೆಳ್ಳಿ ಹಾಗೂ ತೃತೀಯ ಸ್ಥಾನ ಪಡೆದ ಆಟಗಾರನಿಗೆ ಕಂಚಿನ ಪದಕ ದೊರೆಯಲಿದೆ. ಹಾಗಾದರೆ ಮೊದಲ ಆಟಗಾರನಿಗೆ ಸಿಗುವ ಚಿನ್ನದ ಪದಕದಲ್ಲಿ ಎಷ್ಟು ಗ್ರಾಂ ಚಿನ್ನವಿರುತ್ತದೆ? ಈ ಪದಕ ತಯಾರಿಸಲು ತಗುಲುವ ವೆಚ್ಚ ಎಷ್ಟಿರಬಹುದು? ಬೆಳ್ಳಿ ಪದಕ ಹಾಗೂ ಕಂಚಿನ ಪದಕ ಎಷ್ಟು ಗ್ರಾಂ ಇರುತ್ತದೆ? ಪದಕಗಳ ದಪ್ಪ, ತೂಕ ಹಾಗೂ ಎಷ್ಟು ಬೆಲೆ ಹೊಂದಿರುತ್ತದೆ ಎಂಬುದು ತಿಳಿದುಕೊಳ್ಳೋಣ. ಪದಕಗಳ ನಿರ್ಮಾಣಕ್ಕೆ ತಗುಲುವ ವೆಚ್ಚವೆಷ್ಟು? ಆತಿಥ್ಯ ವಹಿಸುತ್ತಿರುವ ಕಾರಣ ವಿಶ್ವವಿಖ್ಯಾತ ಐಫೆಲ್ ಟವರ್ನಲ್ಲಿರುವ ಕಬ್ಬಿಣದ ತುಂಡುಗಳನ್ನು ಪ್ಯಾರಿಸ್ ಒಲಿಂಪಿಕ್ಸ್ ಜೊತೆಗೆ ಪ್ಯಾರಾಲಿಂಪಿಕ್ಸ್ನಲ್ಲಿ ನೀಡುವ ಪದಕಕ್ಕೆ ಬಳಸಲಾಗುತ್ತದೆ. ಪ್ಯಾರಿಸ್ಗೆ ಒಲಿಂಪಿಕ್ಸ್ ಮರಳುತ್ತಿರುವ ಕಾರಣ ತುಂಡುಗಳನ್ನು ಪದಕದಲ್ಲಿ ಸೇರಿಸಲು ತೀರ್ಮಾನ ಕೈಗೊಳ್ಳಲಾಗಿದೆ. ಪ್ರತಿ ಪದಕದ ಮೇಲೂ ಐಫೆಲ್ ಟವರ್ನ 18 ಗ್ರಾಂ ತುಂಡನ್ನು ಅಳವಡಿಸಲಾಗಿದೆ. 32 ಕ್ರೀಡೆಗಳ 329 ಇವೆಂಟ್ಗಳಲ್ಲಿ 10,714 ಕ್ರೀಡಾಪಟುಗಳು ಪಾಲ್ಗೊಳ್ಳಲಿದ್ದು, ಒಟ್ಟು 5,084 ಪದಕಗಳನ್ನು ರೆಡಿ ಮಾಡಿಡಲಾಗಿದೆ. ಚಿನ್ನ, ಬೆಳ್ಳಿ, kanchu ಪದಕಗಳ ದಪ್ಪ 9.2 ಮಿಲಿಮೀಟರ್, ಅಗಲ 85 ಮಿಲಿಮೀಟರ್ ಆಗಿರಲಿದೆ. ಸ್ವರ್ಣ ಪದಕ 529 ಗ್ರಾಂ ತೂಕ ಇದ್ದರೆ, ಬೆಳ್ಳಿ ಪದಕ 525 ಗ್ರಾಂ ತೂಕ, kanchu 455 ಗ್ರಾಂ ತೂಕ ಇರುತ್ತದೆ. ಚಿನ್ನದ ಪದಕ ನಿರ್ಮಿಸಲು ತಗುಲುವ ವೆಚ್ಚ $758, ಅಂದರೆ ಭಾರತೀಯ ಕರೆನ್ಸಿಯಲ್ಲಿ 65,000 ರೂಪಾಯಿ. ಬೆಳ್ಳಿ ಪದಕ ನಿರ್ಮಿಸಲು ತಗುಲಿದ ವೆಚ್ಚ $450, ಅಂದರೆ 37,602 ರೂಪಾಯಿ. ಕಂಚಿನ ಪದಕದ ಬೆಲೆ $5 ಖರ್ಚಾಗುತ್ತದೆ.
ಪದಕದಲ್ಲಿ ಎಷ್ಟು ಗ್ರಾಂ ಚಿನ್ನ ಇರುತ್ತದೆ? Olympic ವಿಜೇತರಿಗೆ ನೀಡುವ ಚಿನ್ನದ ಪದಕದಲ್ಲಿ ಸಂಪೂರ್ಣ ಚಿನ್ನ ಇರುವುದಿಲ್ಲ. ಆದರೆ ಕೇವಲ 6 ಗ್ರಾಂ ಚಿನ್ನ ಮಾತ್ರ ಇರಲಿದ್ದು, 92.5% ಬೆಳ್ಳಿಯಿಂದ ಮಾಡಲಾಗುತ್ತದೆ. ಇನ್ನು ಬೆಳ್ಳಿ ಪದಕದಲ್ಲಿ 92.5% ಬೆಳ್ಳಿಯನ್ನೇ ಬಳಸಲಾಗಿರುತ್ತದೆ. ಉಳಿದ ಕಂಚಿನ ಪದಕದಲ್ಲಿ 97% ತಾಮ್ರ ಬಳಸಲಾಗುತ್ತದೆ. ಅಲ್ಲದೆ 2.5% ಸತು ಮತ್ತು 0.5% ತವರ ಬಳಕೆ ಮಾಡಲಾಗುತ್ತದೆ. ಒಲಿಂಪಿಕ್ನಲ್ಲಿ ಗೆಲ್ಲುವ ಕ್ರೀಡಾಪಟುಗಳಿಗೆ ಪದಕಗಳನ್ನು ಮಾತ್ರ ನೀಡಲಾಗುತ್ತದೆ. ಯಾವುದೇ ನಗದು ವಿತರಿಸಲಾಗುವುದಿಲ್ಲ. ಆದರೆ ಪದಕ ಗೆದ್ದ ಆಟಗಾರರಿಗೆ ಆಯಾ ದೇಶಗಳು ಕೋಟಿಗಟ್ಟಲೆ ನಗದು ಬಹುಮಾನ ನೀಡುತ್ತದೆ. ಸ್ನೇಹಿತರೆ, ಈ Olympic ಬಗ್ಗೆ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ, ಒಂದು like ಕೊಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.